ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳ ನಡುವಿನ ಸೆಣಸಾಟದಲ್ಲಿ KL Rahul ಪಡೆ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಮೂಲಕ ಸತತ ಎರಡನೇ ಗೆಲುವನ್ನ ಕಂಡ ಲಕ್ನೋ ಒಂದ್ ಕಡೆ ಆದ್ರೆ RCB ಮತ್ತೆ ಮುಗ್ಗರಿಸಿದೆ. ಟಾಸ್ ಗೆದ್ದ RCB ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡ ಕಾರಣ ಬ್ಯಾಟಿಂಗ್ ಶುರು ಮಾಡಿದ ಲಕ್ನೋ ಭರ್ಜರಿ ಪ್ರದರ್ಶನ ನೀಡಿತು. LSG 20 ಓವರ್ಗೆ 5 ವಿಕೆಟ್ ನಷ್ಟಕ್ಕೆ 181 ರನ್ ಗಳಿಸಿತು. ಈ ಟಾರ್ಗೆಟ್ ಬೆನ್ನಟ್ಟಿದ ಬೆಂಗಳೂರು ತಂಡ 19.4 ಓವರ್ಗೆ 153 ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ 28 ರನ್ಗಳಿಂದ ಸೋಲೊಪ್ಕೊಳ್ತು. ಲಕ್ನೋ ಕೊಟ್ಟ 182 ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ RCB ತಂಡಕ್ಕೆ ಆರಂಭದಲ್ಲೇ ಬ್ಯಾಕ್ ಟು ಬ್ಯಾಕ್ ಆಘಾತ ಎದುರಾಯಿತು. ಬೆಂಗಳೂರು ಪರ ಉತ್ತಮ ಫಾರ್ಮ್ನಲ್ಲಿದ್ದ Virat Kohli 22 ರನ್, ನಾಯಕ ಫಾಫ್ 19 ರನ್ ಗಳಿಸಿ ಔಟ್ ಆದರು. ನಂತರ ಬಂದ ಕ್ಯಾಮರೂನ್ ಗ್ರೀನ್ 9 ರನ್ಗೆ ಔಟ್ ಆದರೆ ಗ್ಲೆನ್ ಮ್ಯಾಕ್ಸ್ವೆಲ್ 0ಗೆ ಔಟ್ ಆದರು. ಇನ್ನು ಉತ್ತಮ ಅವಕಾಶ ಸಿಕ್ಕಿದ್ದ ರಜತ್ ಪಾಟಿದಾರ್ ಕೂಡ 29 ರನ್ ಗಳಿಸಿ ಔಟ್ ಆದರು. ಮೊದಲ ಪಂದ್ಯದ ಹೀರೋ ಆಗಿದ್ದ ಅನುಜ್ ರಾವತ್ ಕಳೆದೆರಡು ಪಂದ್ಯಗಳಿಂದ ಮಂಕಾಗಿದ್ದು 11 ರನ್ಗಳಿಗೆ ಔಟ್ ಆದರು. ನಂಬಿಕೆ ಇಟ್ಕೊಂಡಿದ್ದ Dinesh Karthik ಕೂಡ 4 ರನ್ ಗಳಿಸಿ ಔಟ್ ಆದರು. ಇನ್ನು ರೀಸ್ ಟೋಪ್ಲಿ 2 ರನ್ ಗಳಿಸಿದ್ರೆ Mahipal Lomror ಮಾತ್ರ ಸ್ವಲ್ಪ ಭರವಸೆಯನ್ನ ಮೂಡಿಸಿದ್ರು. 13 ಎಸೆತಗಳಲ್ಲೇ 3 ಸಿಕ್ಸ್ 3 ಬೌಂಡ್ರಿ ಸಹಿತ 33 ರನ್ ಗಳಿಸುವ ಮೂಲಕ ಪ್ರತಿರೋಧ ಒಡ್ಡಿದ್ರು. ಕೊನೆಯಲ್ಲಿ ಅವರು ಕೂಡ ಔಟ್ ಆದ್ರು. Siraj back to back six ಸಿಡಿಸಿದ್ದನ್ನ ಬಿಟ್ರೆ RCB ಬ್ಯಾಟಿಂಗ್ನಲ್ಲಿ ಕಂಪ್ಲೀಟ್ ಆಗಿ ಎಡವಿತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ತಂಡದ ಬೌಲರ್ಗಳು ಅದ್ಭುತ ಪ್ರದರ್ಶನವನ್ನೇನೋ ನೀಡಿದ್ರು. ಅದರಲ್ಲೂ ಗ್ಲೆನ್ ಮ್ಯಾಕ್ಸ್ವೆಲ್ 4 ಓವರ್ ಬೌಲಿಂಗ್ ಮಾಡಿ 23 ರನ್ ಕೊಟ್ಟು 2 ವಿಕೆಟ್ ಕಬಳಿಸಿದ್ರು. ಇನ್ನು ಟೋಪ್ಲಿ 4 ಓವರ್ಗೆ 39 ರನ್ ಕೊಟ್ಟು 1 ವಿಕೆಟ್ ಪಡೆದ್ರು. ಆದರೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಿದ್ದ Quinton De Kock ಅವರನ್ನ ಟೋಪ್ಲೆ ಉರುಳಿಸಿದ್ರು. ಉಳಿದಂತೆ ಯಶ್ ದಯಾಳ್ 1, ಮೊಹಮ್ಮದ್ Siraj 1 ವಿಕೆಟ್ ಪಡೆಯುವ ಮೂಲಕ ಬೌಲಿಂಗ್ ಪ್ರದರ್ಶನ ಓಕೆ ಓಕೆ ಆಗಿತ್ತು. ಆದರೆ ಒಂದು ಟೈಮ್ನಲ್ಲಿ ಅಂದರೆ ಕೊನೆಯ ಟೈಮ್ನಲ್ಲಿ ಬೌಲಿಂಗ್ ಲೈನ್ ಅಪ್ ಹಳಿ ತಪ್ಪಿದ್ರಿಂದ ಹೆಚ್ಚು ರನ್ ಬಿಟ್ಕೊಟ್ರು. ಇದು ಕೂಡ RCB ಸೋಲಿಗೆ ಕಾರಣ ಅಂತ ಹೇಳ್ಬೋದು.